ಕಾಂಗ್ರೆಸ್ ಸರ್ಕಾರ ಕೇಂದ್ರ ಸರ್ಕಾರದ ವಿರುದ್ಧ ಚೊಂಬು ತೋರಿಸಿದ್ದೇ ಮುಳುವಾಯ್ತಾ? ಹೌದು, ಮಂಡ್ಯದಲ್ಲಿ ಬಿಜೆಪಿ ಕಾರ್ಯಕರ್ತರು ಚೊಂಬು ತೋರಿಸುವ ಮುಖಾಂತರ ರಾಜ್ಯ ಸರ್ಕಾರದ ವಿರುದ್ಧ ವಿಭಿನ್ನ ಪ್ರತಿಭಟನೆ ಮಾಡಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದ ಜನಸಾಮಾನ್ಯರಿಗೆ ಬೇಡದ ಭಾಗ್ಯ ಕೊಟ್ಟು ಜನರಿಗೆ ಮೋಸ ಮಾಡಿದ್ದಾರೆ. ರೈತರಿಗೆ ನೀರು ಕೊಡದೆ ತಮಿಳುನಾಡಿಗೆ ನೀರು ಬಿಟ್ಟು ಜಿಲ್ಲೆಯ ರೈತರಿಗೆ ಮೋಸ ಮಾಡಿದ್ದಾರೆ. ದಲಿತರಿಗೆ ಮೀಸಲಿಟ್ಟ ಎಸ್ಸಿಪಿ, ಟಿಎಸ್ಪಿ ಹಣವನ್ನು ಗ್ಯಾರಂಟಿಗಳಿಗೆ ಬಳಸಿಕೊಂಡು ದಲಿತ ಸಮುದಾಯಕ್ಕೆ ಅನ್ಯಾಯ ಮಾಡಿದ್ದಾರೆ. ಇವರು ಯಾವ ನೈತಿಕತೆಯಿಂದ ಜನರಲ್ಲಿ ಮತ ಕೇಳುತ್ತಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನೆಯಲ್ಲಿ
ಗೋವಿಂದ, ತಮಿಳುನಾಡಿಗೆ ನೀರು ಬಿಟ್ರಲ್ಲ ಗೋವಿಂದ, ರೈತರ ಕಿವಿಗೆ ಹೂ ಇಟ್ರಲ್ಲ ಗೋವಿಂದ, ಕನ್ನಡಿಗರ ಕೈಗೆ ಚೊಂಬು ಕೊಟ್ರಲ್ಲ ಗೋವಿಂದ, ಎಸ್ ಸಿ ಎಸ್ ಟಿ ಹಣವನ್ನ ನುಂಗುದ್ರಲ್ಲ ಗೋವಿಂದ, ಮಂದ್ರಲ್ಲ ಗೋವಿಂದ, ಸರ್ವ ಜನಾಂಗದ ಶಾಂತಿಯ ತೋಟವನ್ನ ಗೂಂಡಾ ರಾಜ್ಯ ಮಾಡಿದ್ರಲ್ಲ ಗೋವಿಂದ, ಕೇಂದ್ರದ ಕಡೆ ಕೈ ತೋರ್ತಾ ಇದ್ರಲ್ಲ ಗೋವಿಂದ, ನೀರು ಇಲ್ದಂಗ್ ಮಾಡಿದ್ರಲ್ಲ ಗೋವಿಂದ, ಪರಿಹಾರ ಪರಿಹಾರ ಕೇಳಿದ್ರೆ ಕೇಂದ್ರದ ಕಡೆ ಕೈ ತೋರ್ತಿರಲ್ಲ ಗೋವಿಂದ, ಯಾವ ಮುಖ ಇಟ್ಕೊಂಡು ನೀವು ಮತ ಗೋವಿಂದ, ರೈತರ ಕಿವಿಗೆ ಹೂ ಇಟ್ರಲ್ಲ ಗೋವಿಂದ, ಕನ್ನಡಿಗರ ಕೈಗೆ ಚೊಂಬು ಕೊಟ್ರಲ್ಲ, ಹಾಕ್ದವ್ರಿಗೆ ಕೈಗೆ ಚೊಂಬು ಇಟ್ರಲ್ಲ ಗೋವಿಂದ, ಯಾವ ಮುಖ ಇಟ್ಕೊಂಡು ಮತಯಾಚನೆ ಮಾಡ್ತಿರೋ ಗೋವಿಂದ. ಕಾಂಗ್ರೆಸ್ ನಂಬುದ್ರೆ ಕಾಂಗ್ರೆಸ್ ನಂಬುದ್ರೆ ರೈತರ ಹತ್ಯೆಗೆ ಆತ್ಮಹತ್ಯೆ ಗ್ಯಾರಂಟಿ ಕೊಟ್ರಲ್ಲ ಗೋವಿಂದ, ಸಾರಿಗೆ ಸಂಸ್ಥೆಯನ್ನು ನಾರಿಗೆ ಸಂಸ್ಥೆಯಾಗಿ ಮಾಡಿಬಿಟ್ರಲ್ಲ ಗೋವಿಂದ, ದರವನ್ನು ಹೆಚ್ಚಿಸ್ತ್ರಲ್ಲ ಗೋವಿಂದ, ಬರದ ನಾಡಾಗಿ ಪರಿವರ್ತನೆ ಮಾಡಿದ್ರಲ್ಲ ಗೋವಿಂದ, ಅವ್ರನ್ನ ನಮ್ ಬ್ರದರ್ ಅಂತಾರಲ್ಲ ಗೋವಿಂದ, ಕಾನೂನು ಸುವ್ಯವಸ್ಥೆಯನ್ನ ಹಾಳು ಮಾಡಿದ್ರಲ್ಲ ಗೋವಿಂದ.
ಇವತ್ತು ಕಾಂಗ್ರೆಸ್ ಸರ್ಕಾರ ಎಲ್ಲ ಪತ್ರಿಕೆನಲ್ಲೂ ಕೂಡ ಚೊಂಬುನ ಗ್ಯಾರಂಟಿ ಕೊಡೋದ್ರ ಮುಖಾಂತರ ಬಿಜೆಪಿಗೆ ಚೊಂಬನ್ನ ಹೋಲಿಸಂತ ಒಂದು ಕೆಲಸವನ್ನು ಮಾಡ್ತು. ನಾನು ಕೇಳಲಿಕ್ಕೆ ಇಷ್ಟಪಡ್ತೇನೆ, ಸಿದ್ದರಾಮಯ್ಯನವರು ಸ್ಟಾಲಿನ್ನ ಹಿತಕ್ಕಾಗಿ, I N D ಹಿತಕ್ಕಾಗಿ ತಮಿಳುನಾಡಿಗೆ ನೀರು ಬಿಟ್ಟು, ಮಂಡ್ಯದ ರೈತರ ಬದುಕಿಗೆ ಬೆಂಕಿ ಇಟ್ಟು, ಕನ್ನಡಿಗರ ಕಿವಿಗೆ ಹೂವಿಟ್ಟು, ಎಲ್ಲ ಮತದಾರರ ಕೈಗೆ ಚೊಂಬನ್ನು ಕೊಟ್ಟಿದ್ದು ಕಾಂಗ್ರೆಸ್ ಪಕ್ಷ. ಹಾಗಾಗಿ ಈ ಚೊಂಬು ಅಂತ ಅನ್ನೋದು ನಿಮಗೆ ಸೂಕ್ತ ಆಗುತ್ತೆ. ಇವತ್ತು S C P T S P ಹಣವನ್ನು ನುಂಗಿ ನೀರು ಕುಡ್ದಂಥವ್ರು, ದಲಿತರ ಕೈಗೆ ಚೊಂಬಿಟ್ಟಂಥವ್ರು ಕಾಂಗ್ರೆಸ್ ಪಕ್ಷ. ವಿದ್ಯಾಸಿರಿ ಯೋಜನೆಯನ್ನು ಸ್ಟಾಪ್ ಮಾಡಿ ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕೂ ಕೊಕ್ಕೆ ಹಾಕ್ದಂಥವ್ರು ಕಾಂಗ್ರೆಸ್ ಪಕ್ಷ. ಮತ್ತೆ ಏನು ಈ ಸ್ಟಾಂಪ್ ಡ್ಯೂಟಿ ಆಗಿರ್ಬೋದು, ಮತ್ತೆ ಎಲ್ಲ ಬೆಲೆ ಏರಿಕೆ ಮಾಡೋದ್ರ ಮುಖಾಂತರ, ಟಿ ಸಿಗಳನ್ನ ಅಳವಡಿಸೋಕ್ಕೆ ಇವತ್ತು ಲಕ್ಷಾಂತರ ರೂಪಾಯಿ ಮಾಡೋದ್ರ ಮುಖಾಂತರ ನಂಬಿ ಮತ ಹಾಕ್ತಂಥ ಮತದಾರರಿಗೆ ಕೈಗೆ ಚೊಂಬನ್ನು ಕೊಟ್ಟಂಥದ್ದು ಕಾಂಗ್ರೆಸ್ ಪಕ್ಷ. ಹಾಗಾಗಿ ಈ ರೀತಿ ಈ ಕಡೆ ಬೆಳೆನೂ ಇಲ್ಲ, ಈ ಕಡೆ ಪರಿಹಾರವೂ ಇಲ್ಲ. ಸದಾ ಕೇಂದ್ರದ ಕಡೆ ಕೈ ತೋರ್ತಾ ಕೇಂದ್ರದ ಅವಹೇಳನ ಮಾಡ್ತಾ ಇರ್ತಕ್ಕಂಥ ಸಿದ್ದರಾಮಯ್ಯನವರಿಗೆ ನಾವು ಇವತ್ತು ಚೊಂಬು ಚಳುವಳಿ ಮುಖಾಂತರ ವಿಭಿನ್ನವಾಗಿ ಮತಯಾಚನೆಯನ್ನು ಮಾಡಿದ್ದೇವೆ.
ರಾಜ್ಯದಲ್ಲಿ ಏನು ನಿರಂತರವಾದಂತಹ ಹಿಂದೂ ಹೆಣ್ಮಕ್ಕಳ ಮೇಲೆ ದೌರ್ಜನ್ಯ ಮತ್ತು ಕೊಲೆ ಪ್ರಕರಣಗಳು ನಡೀತಾ ಇದ್ರು ಕೂಡ ಮಂತ್ರಿ ಸಿದ್ದರಾಮಯ್ಯನವರ ಮಂತ್ರಿ ಮಂಡಲ ಮಂಡಲ ಉಡಾಫೆ ರೀತಿಯಲ್ಲಿ ಅವ್ರಿಗೆ ಬೇಕಾದಂಥ ರೀತಿಯಲ್ಲಿ ಒಂದು ಧರ್ಮದ ಹಿತವನ್ನು ಕಾಪಾಡಲಿಕ್ಕೆ ವೋಟ್ ಬ್ಯಾಂಕ್ಗೋಸ್ಕರ ಹಿಂದೂಗಳ ಮೇಲಾದಂಥ ದೌರ್ಜನ್ಯವನ್ನು ಮುಚ್ಚಾಗುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಈ ಪ್ರಯತ್ನವನ್ನು ಇಡೀ ಹಿಂದೂ ಸಮಾಜ ಕರ್ನಾಟಕದಲ್ಲಿ ಬರುವಂಥ ಚುನಾವಣೆಯಲ್ಲಿ ತಕ್ಕ ಶಾಸ್ತಿಯನ್ನು ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಮತ್ತು ಕಾಂಗ್ರೆಸ್ ಪಕ್ಷಕ್ಕೆ ನೀಡಲಿಕ್ಕೆ ತಯಾರಾಗಿದ್ದಾರೆ. ಅದೇ ರೀತಿ ಮಂಡ್ಯದಲ್ಲೂ ಕೂಡ ವಿಭಿನ್ನ ರೀತಿಯಲ್ಲಿ ನಮ್ಮ ಬಿಜೆಪಿ ಕಾರ್ಯಕರ್ತರು ಅದನ್ನು ಏನು ಚೊಂಬು ಕೊಟ್ಟು ಇಡೀ ಪೇಪರ್ ಪೂರ್ತ ಜಾಹೀರಾತು ಕೊಟ್ಟಿದ್ದಾರೆ. ಅದ್ರ ವಿರುದ್ಧ ಇವತ್ತು ನಾವು ಮತಯಾಚನೆ ಮಾಡಿ ಮತದಾರರನ್ನ ಜಾಗೃತಿ ಮಾಡಿದ್ದೇವೆ. ವಿವೇಕ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ಮಂಡ್ಯ ಜಿಲ್ಲೆ.
ಟಿ ಮಂಜು, ವಿವೇಕ್ ನಾಗಾನಂದ್, ಶಿವು ಹೊಸಹಳ್ಳಿ, ಚಂದ್ರು ಬೇಕರಿ ಮಂಜಣ್ಣ, ಮಹಾಂತಪ್ಪ, ಬಿಟಿ ಶಿವಲಿಂಗಯ್ಯ ಭಾಗವಹಿಸಿದ್ದರು.
ಮಾಡಿದ್ರಲ್ಲ.